ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇಂದು ಮುಖೇಳ ಕೂಡಿಕೊಂಡು ಬಂದರು ಪಾಂಡವರು ಪರ್ಣಶಾಲೆಯಲ್ಲಿ ಬಿಡಾರ ನಿಂತರು. ದ್ರೌಪದಿ ದೇವಿಯನ್ನು ಕರೆದುಕೊಂಡು ಬಂದು ಪಾಂಡವರು ಆ ಕುಂಬಾರನ ಮನೆಗೆ ಬರ್ತಾರಂತೆ. ಭಿಕ್ಷೆ ಬೇಡಿ ತಂದೆವೇ ಚಿತ್ತುಗೊಟ್ಟು ಕೇಳೆ ತಾಯಿ ಇಟ್ಟುಕೊಂಡು ಉಣ್ಣಿರಿ ಉಣ್ಣಿ ಐವರು ಎಂದಳು. ಕುಂತಿ ಒಳಗೆ ಇದ್ಲು. ಆಗ ಇವರು ಹೇಳ್ತಾರೆ, ಅಮ್ಮ ಭಿಕ್ಷೆಗೆ ಹೋಗಿ ಬಂದಿದ್ದೇವೆ, ಭಿಕ್ಷೆಯನ್ನು ತೆಗೆದುಕೊಂಡು ಬಂದಿದ್ದೇವೆ ಅಂತ ಹೇಳಿದಾಗ ಆಗ ಕುಂತಿ ಹೇಳ್ತಾ ಅಂತೆ, ಐದು ಜನ ಆ ಭಿಕ್ಷೆಯನ್ನು ಹಂಚಿಕೊಂಡು ಉಣ್ಣಿ ಅಂತ ಹೇಳ್ತಾರಂತೆ, ಊಟ ಮಾಡ್ರಿ ಅಂತ ಹೇಳ್ತಾರೆ, ಸ್ವೀಕಾರ ಮಾಡ್ರಿ ಅಂತ. ಅನ್ನವಲ್ಲವೇ ಅಮ್ಮ ಕನ್ಯಾರತ್ನ ಎಂತಂದೆವೆನಲು ಚೆನ್ನಿಗ ಯಮಪುತ್ರ ನಗುತ ನುಡಿದನು. ಆಗ ಯಮಪುತ್ರನಾಗಿರುವಂಥ ಧರ್ಮರಾಜ ನಗ್ತಾ ಹೇಳ್ತಾನಂತಮ್ಮ, ನಾವು ಅನ್ನ ಅಲ್ಲ ತಂದಿದ್ದು, ಕನ್ಯಾರತ್ನವನ್ನು ತಂದಿದ್ದೇವೆ ಅಂತ ಹೇಳಿ ನಗ್ತಾ ಹೇಳ್ತಾನೆ. ನೀವು ಮರೆದು ಮಾತನಾಡಲು ಆ ಬಗೆಯನಿಗೆ ತಿಳಿಯದು ಜಗದ ಆಧಾರ ಕೃಷ್ಣ ಬಲ್ಲೆನೆಂದಳು. ನಾನು ಆರ್ಯಸ್ತ್ರೀ, ನನ್ನ ಮಾತು ಎಂದೂ ಸುಳ್ಳಾಗೋದಿಲ್ಲ. ನೀವು ಐವರು ಇವಳ ಜೊತೆಯಲ್ಲಿ ಮದುವೆಯಾಗಿರಿ. ನನ್ನ ಮನಸ್ಸಿನ ಈ ನಿರ್ಧಾರಕ್ಕೆ ಶ್ರೀಕೃಷ್ಣನೇ ಸಾಕ್ಷಿ ಅಂತಾಳಂತೆ. ಕುಂತಿ ಮುಖದ ವಾಕ್ಯವೋ ಮಂತ್ರಪ್ರಯೋಗವೋ ಸಂತೋಷ ಉಂಟು ಸಂಪತ್ತು ಎಂದರು. ಕುಂತಿ ಮುಖದಿಂದ ಈ ಮಾತು ಬಂದಿದೆ ಎಂದ ಮೇಲೆ ಅದು ನಿಶ್ಚಿತವಾಗಿಯೂ ಭಗವಂತನಿಗೆ ಸಮ್ಮತವೇ ಆಗಿದೆ ಅಂತಾರಂತೆ. ನಮ್ಮಮ್ಮ ನಾಡಿದ ಮಾತು ಅನ್ಯತ್ರವಾಗದು, ಹೆಣ್ಣು ನಮ್ಮೈವರಲ್ಲವೇ ನಮ್ಮೈವರಿಗೆ ಸಲ್ವುದೆಂದರು. ನಮ್ಮ ತಾಯಿಯ ಮಾತು ಎಂದೂ ಸುಳ್ಳಾಗೋದಿಲ್ಲ, ನಾವೈವರು ಈಕೆಯನ್ನು ಮದುವೆಯಾಗೋಣ ಅಂತಾರಂತೆ. ಅಂದಣ ಶೃಂಗರಿಸಿ ಕಂದನ ಮುಂದೆ ಮಾಡಿ ಕೊಂಡು ಬಾ ವಾರ್ತೆಗಳ ಎಂದು ಹೇಳಿದ. ಪಲ್ಲಕ್ಕಿಯನ್ನು ಶೃಂಗಾರ ಮಾಡಿ ಅದರ ಜೊತೆಯಲ್ಲಿ ತನ್ನ ಮಗನಾದ ಅದೃಷ್ಟದ್ಯುಮ್ನನನ್ನು ಮುಂದೆ ಮಾಡಿ ಆ ಬ್ರಾಹ್ಮಣರು ಎಲ್ಲಿರುವರೋ ಅಲ್ಲಿ ಹೋಗಿ ಗುಪ್ತವಾಗಿ ಅವರ ಮಾತನ್ನು ಕೇಳಿ ಅವರು ಯಾರೆಂದು ತಿಳಿದು ಬಾ ಅಂತ ಕಳಿಸ್ತಾನಂತೆ. ತಂದೆ ಮಾತನೆ ಕೇಳಿ ಬಂದನಾಗ ಧೃಷ್ಟದ್ಯುಮ್ನ ಗಂಭೀರ ನುಡಿಯ ಕೇಳಿ ಸಂಭ್ರಮ ಪಟ್ಟನು. ಧೃಷ್ಟದ್ಯುಮ್ನನು ತಂದೆ ಮಾತನ್ನು ಕೇಳಿ ಕುಂಬಾರ ಮನೆಗೆ ಬರ್ತಾನಂತೆ. ಪಾಂಡವರಿಗೆ ಕಾಣದಂತೆ ನಿಂತ್ಕೊಳ್ತಾನಂತೆ. ಅವರ ಶೌರ್ಯ ಪರಾಕ್ರಮದ ಮಾತುಗಳನ್ನು ಕೇಳಿ ಇವರು ಕ್ಷತ್ರಿಯರು ಅಂತ ಹೇಳಿ ನಿಶ್ಚಯ ಮಾಡ್ತಾನಂತೆ ಧೃಷ್ಟದ್ಯುಮ್ನ. ಸಂತೋಷ ಪಡ್ತಾನಂತೆ ಸಂತೋಷ ಪಡ್ತಾನಂತೆ, ಆಶ್ಚರ್ಯನೂ ಪಡ್ತಾನೆ. ಅವರ ಪರಾಕ್ರಮದ ಮಾತನ್ನು ಕೇಳಿ ಹೆಚ್ಚಿನ ನುಡಿಯ ಕೇಳಿ ಕ್ಷತ್ರಿಯರೆಂದು ಅರಿತನು. ಮತ್ತೆ ತಮ್ಮಪ್ಪಗೆ ಬಂದು ಹೇಳಿದ. ಅವರು ಕ್ಷತ್ರಿಯರು ಅಂತ ಹೇಳಿ ನಿಶ್ಚಯ ಮಾಡಿ ಧೃಷ್ಟದ್ಯುಮ್ನ ಸಂತೋಷದಿಂದ ಸಂತೋಷವೂ ಪಡ್ತಾನೆ, ಆಶ್ಚರ್ಯವೂ ಪಡ್ತಾನೆ. ಅವರ ಪರಾಕ್ರಮದ ಮಾತನ್ನು ಅವರ ಮಾತನ್ನು ಕೇಳಿ ಇವರು ಕ್ಷತ್ರಿಯರಾಗಿದ್ದಾರೆ ಅಂತ ನಿಶ್ಚಯಿಸಿ ತಂದೆಗೆ ಬಂದು ಆ ಎಲ್ಲ ಸುದ್ದಿಯನ್ನು ಹೇಳ್ತಾನಂತೆ. ಅಂದಣ ಶೃಂಗರಿಸಿ ಕಂದನ ಮುಂದೆ ಮಾಡಿ ಚಂದದಿಂದ ಪಾಂಡವರ ಕರೆಯ ಕಳುಹಿದ. ಅಲಂಕಾರ ಮಾಡಿದ ಪಲ್ಲಕ್ಕಿಗಳನ್ನು ಕಳುಹಿಸಿ ದುಷ್ಟದ್ಯುಮ್ನನಿಗೆ ಹೇಳಿ ಪಾಂಡವನ ಕರೆದುಕೊಂಡು ಬಾ ಅಂತ ಹೇಳಿ ಕಳಿಸ್ತಾನಂತೆ. ದ್ರುಪದರಾಯ ಮಾಡಿಸಿದ ಗುಪ್ತವುಳ್ಳ ಅರಮನೆಯ ಪುತ್ರಿ ಪ್ರಯೋಗ ಮಾಡಿಕೊಟ್ಟ ನಿಪ್ರಿಗೆ ವಿಪ್ರರಿಗೆ. ಆದರೂ ಇವರನ್ನು ಪರೀಕ್ಷಿಸುವುದಕ್ಕೋಸ್ಕರ ಅರಮನೆಯಲ್ಲೇ ಗ್ರಂಥಾಗಾರ, ಆಯುಧದ ಆಗಾರ, ಧನಾಗಾರ ಹಾಗೂ ಕಾರ್ಯವಸ್ತುಗಳ ಆಗಾರ ರಚಿಸಿ ನೀವು ಅಲ್ಲಿ ಹೋಗಿ ಕೋಣೆಯಲ್ಲಿ ಕೋಣೆಯಲ್ಲಿರಿ ಅಂತ ಹೇಳಿ ಕಳಿಸ್ತಾನೆ ಹೇಳ್ತಾನಂತೆ. ಅರ್ಜುನ ಹೊಕ್ಕನೆ ಆಯುಧವುಳ್ಳ ಅರಮನೆಯ ಮನದೊಳಗೆ ತಿಳಿದ ರಾಯ ಮಡದಿ ಕರೆದು ಮಾತನಾಡಿದ. ಅರ್ಜುನನು ಆಗ ಅರ್ಜುನಾದಿಗಳು ಆಯುಧ ಇರುವ ಕೋಣೆಗೆ ಹೋಗ್ತಾರಂತೆ. ಅಲ್ಲಿ ಪ್ರವೇಶ ಮಾಡಿ ಪ್ರವೇಶ ಮಾಡಿದಾಗ ದ್ರುಪದನು ಇವರು ಕ್ಷತ್ರಿಯರೇ ಅಂತ ಹೇಳಿ ನಿಶ್ಚಯ ಮಾಡ್ತಾನಂತೆ. ಗಂಡನ ನುಡಿಯ ಕೇಳಿ ಸಂಭ್ರಮ ಪಟ್ಟಳು, ಗಂಗೆ ಉದಕ ಹರಿವಾಣ ತಂದಳು. ತನ್ನ ಹೆಂಡತಿಗೆ ಹೇಳಿದಾಗ ಅದನ್ನು ಕೇಳಿದ ದ್ರುಪದನ ಹೆಂಡತಿ ಕಾಲು ತೊಳೆಯಲು, ಆರತಿ ಮಾಡಲು ಹರಿವಾಣ ನೀರು ಎಲ್ಲವನ್ನ ತಗೊಂಬರ್ತಾಳಂತೆ.
ಪಾಂಚಾಲರಾಯನು ಪಾದ ತೊಳೆಯುವ ಸಮಯದಲ್ಲಿ ಪಾಂಚಪಾದಗಳ ಕಂಡು ಚಲಿಸಿದ ಚಂಚಲಿಸಿದ. ಯಾರು ಮಗುವೆ ಮದುವೆ ಆಗ್ತಾ ಇದ್ದೀರಿ, ಅವರು ಬಂದು ಇಲ್ಲಿ ಕುಳಿತುಕೊಳ್ಳಿ, ನಿಮ್ಮ ಪಾದಗಳನ್ನು ತೊಳಿತೇನೆ ಅಂತಾನಂತೆ. ಆಗ ನಾವು ಐವರು ಇವಳ ಜೊತೆಗೆ ಮದುವೆ ಆಗುವೆ ಅಂತ ಹೇಳಿ ಐವರು ಬಂದು ಕೂತ್ಕೊಳ್ತಾರಂತೆ, ಐದು ಜನ ಬಂದು ಕೂತ್ಕೊಳ್ತಾರಂತೆ. ಆಗ ಪಾಂಚಾಲರಾಯನಿಗೆ ಏನು ತೋಚೋದೇ ಇಲ್ಲಂತೆ, ಏನು ಮಾಡಬೇಕು ಅಂತ ಹೇಳಿ. ಸಂಕೋಚ ಪಟ್ಟುಕೊಳ್ಳೆ ಕಂತು ಪಿತಸ್ವಾಮಿ ಬಂದು ಚಂಚಲವ ತೋರಿಸಿ ಧಾರೆಯರಿಸಿ ಎಂದನು. ಆಗ ದ್ರುಪದ ರಾಜ ಐವರಿಗೆ ಮಗಳನ್ನು ಹೇಗೆ ಕೊಡುವುದೆಂದು ಚಿಂತಾಕ್ರಾಂತನಾದಾಗ ಬ್ರಹ್ಮದೇವರ ತಂದೆಯಾದ ವಿಷ್ಣುವಿನ ಅವತಾರವಾಗಿರುವಂತಹ ವೇದವ್ಯಾಸ ದೇವರು ಬಂದು ಧಾರೆ ಎರೆಸಿ ಹೋಗ್ತಾರಂತೆ. ಅವ್ರು ಹೇಳ್ತಾರಂತೆ, ಭೂಸುರರ ಸಭೆಯೊಳಗೆ ವ್ಯಾಸ ಮುನಿರಾಯ ಬರಲು ಕ್ಲೇಶನಾಶದಿಂದ ಐಶ್ವರ್ಯ ಹೆಚ್ಚಿತು. ವೇದವ್ಯಾಸ ವೇದವ್ಯಾಸ ದೇವರು ಬಂದರು. ಬಂದಾಗ ಅವನ ದುಃಖ ಹೋಗಿ ಸಭೆಗೆ ಶೋಭೆ ಬಂತಂತೆ. ಆಗ ವೇದವ್ಯಾಸ ದೇವರು ಹೇಳ್ತಾರಂತೆ, ನಿನ್ನ ಮಗಳ ಶರೀರದಲ್ಲಿ ಐದು ಜನ ದೇವತೆಗಳಿದ್ದಾರೆ. ಈ ಐದು ಜನರು ಮದುವೆ ಮಾಡಿಕೊಡು, ಯಾವ ಚಿಂತೆ ಮಾಡಬೇಡ ಅಂತ ಹೇಳ್ತಾರಂತೆ. ಮಾಡದೆ ಮದುವೆ ಮಾಡಿಕೊಡು ಅಂತ. ರಾಯ ರಾಮಗಳು ನಿಮ್ಮ ರಾಯರಿಗೆ ಆದಳೆಂದು ಬಹಳ ಹರುಷದಿಂದ ವಿದುರ ಅಣ್ಣಗೆ ಹೇಳಿದ. ಈ ಕಡೆಯಲ್ಲೇ ಧೃತರಾಷ್ಟ್ರ ಎದುರಿನಲ್ಲಿ ವಿದುರನು ದ್ರೌಪದಿಯು ನಿಮ್ಮ ಕುರುಕುಲಕ್ಕೆ ಸೊಸೆಯಾದಳು ಅಂತ ಹೇಳಿ ಹರುಷದಿಂದ ಸಂತೋಷದಿಂದ ಧೃತರಾಷ್ಟ್ರನಿಗೆ ಹೇಳ್ತಾನಂತೆ. ಸಂಕೋಚ ಪಟ್ಟು ತನ್ನ ವಂಚನೆಯ ಮುಚ್ಚಿಕೊಂಡು ಪಂಚಪಾಂಡವರ ಕ್ಷೇಮ ಕೇಳುತ್ತಿದ್ದನು. ಧೃತರಾಷ್ಟ್ರನಿಗೆ ಮನಸ್ಸಿನಲ್ಲಿ ದುಃಖವಾದರೂ ಪಾಂಡವರು ಜೀವಂತ ಇದ್ದು ದ್ರೌಪದಿಯನ್ನು ಮದುವೆಯಾದ ಸುದ್ದಿಯನ್ನು ಕೇಳಿ ಮೇಲೆ ತೋರಿಕೆಗೆ ಪಾಂಡವರ ಕ್ಷೇಮವನ್ನು ಕೇಳ್ತಾನಂತೆ. ಪಾಂಚಾಲರಾಯನ ಪಂಚಪಾಂಡವರು ಕಟ್ಟಿಕೊಟ್ಟರೆ ಗುರುದಕ್ಷಿಣೆ ಎಂದು ಕೃಷ್ಣಗೆ ಹೇಳೋರು. ಕೃಷ್ಣ ಹಾಗೂ ವೇದವ್ಯಾಸರ ಮಾತನ್ನು ಕೇಳಿ ಪಾಂಚಾಲ ಹೇಳ್ತಾನೆ, ನಿಮ್ಮ ಮೇಲಿನ ವಿಶ್ವಾಸ ಇಟ್ಟು ಮದುವೆ ಮಾಡ್ತೇನೆ, ಇದೇ ನಿಮಗೆ ಗುರುದಕ್ಷಿಣೆ ಅಂತ ಹೇಳ್ತಾನಂತೆ. ವೃಷ್ಣಿ ಹೋಗಿ ದುರ್ಭಿಕ್ಷ ಹೆಚ್ಚಲು ರಾಜ್ಯದಲ್ಲಿ ಅಕ್ರೂರ ಇಲ್ಲವೆಂದು ಮಂತ್ರಿಗಳು ನುಡಿದರು. ವೃಷ್ಟಿ ಹೋಗಿ ಮಳೆ ಇಲ್ಲದೆ ಈ ಎಲ್ಲ ಘಟನೆ ನಡೆಯುವಾಗ ದ್ವಾರಕೆಯಲ್ಲಿ ಮಳೆಯಾಗದೆ ಬರಗಾಲ ಬಂದಿತ್ತು. ಕಾರಣವನ್ನು ಹುಡುಕಿದಾಗ ಸಾಧಕನಾಗಿರುವಂತಹ ಅಕ್ರೂರ ದ್ವಾರಕೆ ಬಿಟ್ಟು ಹೋಗಿದ್ದಾನೆ, ಆದ್ದರಿಂದ ಬರಗಾಲ ಬಿದ್ದಿದೆ ಅಂತ ಹೇಳ್ತಾರಂತೆ. ನಮ್ಮಣ್ಣನಿಲ್ಲದ ಕಾರಣವೇನು ಕೇಳಲು ಪನ್ನಂಗಶಯನವನ ಕರೆಯ ಕಳುಹಿದ. ಆಗ ಕೃಷ್ಣನಿಗೆ ಶತಧನ್ವನು ಅಕ್ರೂರ ಕೃತವರ್ಮನ ಮಾತಿಗೆ ಕಟ್ಟು ಬಿದ್ದು ಸತ್ರಾಜಿತನನ್ನು ಕೊಂದಿದ್ದಾನಂತೆ. ಕೃಷ್ಣ ಬಾಹು ಸುದ್ದಿಯ ದುಷ್ಟ ಶತಧನ್ವ ಕೇಳಿ ಅಕ್ರೂರೆಯನ್ನು ರಕ್ಷಿಸೆಂದು ಮೊರೆಯ ಹೊಕ್ಕನು. ಆಗನು ಅಕ್ರೂರನು ಅಕ್ರೂರನ ಅಂಜಿಕೆಗೆ ಹೋಗಿದ್ದಾನೆ ಸತ್ರಾಜಿತ ಅಂತ ಹೇಳಿ ಕೃಷ್ಣ ಬರುವುದನ್ನು ಕೇಳಿ ಅಂಜಿದ ಶತಧನ್ವ ನನ್ನನ್ನು ರಕ್ಷಿಸೆಂದು ಅಕ್ರೂರನಿಗೆ ಶರಣು ಹೋಗ್ತಾನಂತೆ. ಶ್ರೀಹರಿಯ ಕೂಡ ವಿರೋಧವದಾರಾದರೂ ಮಾಡುವರೆ ಅನಾದಿ ಕಾಲದಿಂದ ಜೀವರಿಗೆ ಪ್ರೇರಕ. ಆಗ ಅಕ್ರೂರ ಹೇಳ್ತಾನಂತೆ, ಪರಮಾತ್ಮನ ಅವತಾರನಾಗಿರುವಂತಹ ಶ್ರೀಕೃಷ್ಣ ಜೊತೆಗೆ ಯಾರಾದ್ರೂ ವಿರೋಧ ಮಾಡ್ತಾರೇನೋ? ಮಾಡಿದರೆ ಅವ್ರು ಬದುಕಲಿಕ್ಕಾದರೂ ಸಾಧ್ಯ ಅದೇನೋ? ಅವನೇ ಸಕಲ ಜೀವರ ಪ್ರೇರಕನಾಗಿದ್ದಾನೆ ಅಂತ ಹೇಳ್ತಾನಂತೆ. ಅನಾದಿ ಕಾಲದಿಂದ ಸಕಲ ಜೀವರಿಗೆ ಪ್ರೇರಕ ಆ ಪರಮಾತ್ಮನೇ. ಕೆಟ್ಟೆನೆಂದೆನು ತಲೆ ದುಷ್ಟ ಅಸುರ ಓಡಿ ಹೋದ ಕೃಷ್ಣ ಚಕ್ರದಿಂದ ತಲೆಯ ಕುಟ್ಟಿ ಹಾಕಿದ. ಆಗ ಯಾರ ರಕ್ಷಣೆಯು ಸಿಕ್ಕದೇ ಇರುವಂತಹ ಶತಧನ್ವನು ದ್ವಾರಕೆಯಿಂದ ಓಡಿ ಹೋಗ್ತಾನಂತೆ. ಆಗ ಶ್ರೀಕೃಷ್ಣ ಬಲರಾಮನು ಬಲರಾಮರಿಬ್ಬರು ಅವನ ಬೆನ್ನ ಹಟ್ಟಿದರಂತೆ. ಬೆನ್ನು ಹಟ್ಟಿದಾಗ ಬೆನ್ನಟ್ಟುತ್ತಾರಂತೆ. ಶ್ರೀಕೃಷ್ಣ ತನ್ನ ಚಕ್ರದಿಂದ ಅವನ ತಲೆಯನ್ನು ಹಾರಿಸ್ಬಿಡ್ತಾನಂತೆ.
ವ್ಯರ್ಥವಾಯಿತೋ ಅಣ್ಣ ರತ್ನವಿಲ್ಲದಿರಲು ಕುಟಿಲದಿಂದ ಮಿಥಿಳಪುರಕ್ಕೆ ತೆರಳಿ ಹೋದನು. ಬಲರಾಮನು ರಥದಲ್ಲಿರುವಾಗ ಶ್ರೀಕೃಷ್ಣನ ಮುಂದೆ ಓಡಿ ಹೋಗಿ ಅವನ ಬಟ್ಟೆಗಳನ್ನೆಲ್ಲ ಶೋಧಿಸಿ ಇವನ ಹತ್ತಿರ ಶಮಂತಕಮಣಿ ಇಲ್ಲೆಂದು ಇಲ್ಲೆಂದನು. ಆಗ ಶ್ರೀಕೃಷ್ಣನು ಸುಳ್ಳು ಹೇಳುತ್ತಿದ್ದಾನೆ ಎಂದು ತಪ್ಪು ತಿಳ ತಪ್ಪು ಕಲ್ಪನೆಯಿಂದ ನಾನು ದ್ವಾರಕೆಗೆ ಬರುವುದಿಲ್ಲ ಎಂದು ಹೇಳಿ ಅವನು ಜನಕರಾಜನ ಮಿಥಿಲಾಪುರಕ್ಕೆ ಹೋಗ್ತಾನಂತೆ. ಸರ್ವಜ್ಞ ಶಿಖಾಮಣಿ ಸರ್ವರ ಮನಸ್ಸು ತಿಳಿವೆ ದಾನಪತಿ ಮಣಿ ನಿನಗೆ ಯೋಗ್ಯವೆಂದನು. ಆಗ ಶ್ರೀಕೃಷ್ಣನು ಓಡಿ ಹೋದ ಅಕ್ರೂರನನ್ನು ಮಣಿ ನಿನ್ನ ಹತ್ತಿರವೇ ಇಟ್ಕೋ, ಆದರೆ ದ್ವಾರಾವತಿಗೆ ತಿರುಗಿ ಬಾ ಅಂತ ಹೇಳಿ ತಿರುಗಿ ಬಾ ಅಂತ ಹೇಳ್ತಾನಂತೆ. ದಾನಪತಿ ಸಭೆಯೊಳಗೆ ಮಣಿಯ ತೆಗೆದು ತೋರಿಸಿದೆ, ಸರ್ವರ ಸಂಶಯ ಪರಿಹರಿಸಿ ಹೋಯಿತು. ಆಗ ತಿರುಗಿ ಬಂದಂತಹ ಅಕ್ರೂರ ತನ್ನ ಹತ್ತಿರವಿದ್ದ ಮಣಿಯನ್ನು ಸಭೆಯಲ್ಲಿ ತೋರಿಸಿದಾಗ ಶ್ರೀಕೃಷ್ಣ ರತ್ನವನ್ನು ಕದಿಯಲಿಲ್ಲ ಅಂಥೇಳಿ ಸಮಾಧಾನ ಪಟ್ಟರಂತೆ. ಶ್ರೀಕೃಷ್ಣನ ಬಗ್ಗೆ ಸಂಶಯ ದೂರವಾಗುತ್ತಂತೆ. ಕೃಷ್ಣ ಪರಿವರ ಪರಿವಾರವನ್ನು ಕೊಟ್ಟು ಪರಿವರವನ್ನು ಕೊಟ್ಟು ಪಾಂಡವರಿಗೆ ಕೃಷ್ಣಗೆ ಕೊಟ್ಟ ವಿಚಿತ್ರ ಕೋಶವ. ಆಗ ತಿರುಗಿ ಬಂದ ಅಕ್ರೂರ ತನ್ನ ಹತ್ತಿರವಿದ್ದ ಮಣಿಯನ್ನು ಸಭೆಯಲ್ಲಿ ತೋರಿಸಿದಾಗ ಶ್ರೀಕೃಷ್ಣ ಶ್ರೀಕೃಷ್ಣ ಕದಿಯಲಿಲ್ಲ ಎಂದು ಹೇಳಿದಾಗ ಎಲ್ಲರೂ ಸಮಾಧಾನ ಪಡ್ತಾರಂತೆ. ಶ್ರೀಕೃಷ್ಣನ ಬಗ್ಗೆ ಸಂಶಯವನ್ನು ದೂರ ಮಾಡ್ತಾನಂತೆ. ಆ ಕಡೆಗೆ ಶ್ರೀಕೃಷ್ಣ ಅನೇಕ ನಾಣ್ಯಗಳನ್ನು, ರತ್ನ ಇತ್ಯಾದಿಗಳನ್ನು ತುಂಬಿಕೊಂಡು ಪಾಂಡವರಿಗೆ ಹಾಗೂ ದ್ರೌಪದಿಗೆ ಅನರ್ಘ್ಯ ಉಡುಗೆಗಳನ್ನು ಕೊಡ್ತಾನಂತೆ. ಕೃಷ್ಣ ಪ ಉಪ ಉಡುಗೊರೆ ಕೊಟ್ಟು ಪಾಂಡವರಿಗೆ ಕೃಷ್ಣಗೆ ವಿ ಕೊಟ್ಟ ವಿಚಿತ್ರ ಕೋಶವ.
ಅನಂತರ ಧೃತರಾಷ್ಟ್ರನು ಕೊಟ್ಟ ಇಂದ್ರಪ್ರಸ್ಥ ರಾಜ್ಯದಲ್ಲಿ ಪಾಂಡವರನ್ನು ಪಟ್ಟಾಭಿಷೇಕ ಮಾಡ್ತಾನೆ. ಕೃಷ್ಣ ಧರ್ಮರೋ ಕೋಡೆ ಕೊಟ್ಟ ಸಾಮ್ರಾಜ್ಯವ ಶಕ್ರಪುರದೊಳಗಿಟ್ಟು ಕೃಷ್ಣ ಹರುಷ ಪಡಿಸಿದ. ಆಗ ಪರಮಾತ್ಮ ಅನೇಕ ರತ್ನಗಳ ಇತ್ಯಾದಿಗಳನ್ನು ತುಂಬಿಕೊಂಡು ಪಾಂಡವರಿಗೆ ಹಾಗೂ ದ್ರೌಪದಿಗೆ ಉಡುಗೊರೆಗಳನ್ನು ಕೊಟ್ಟನಂತೆ. ಕೃಷ್ಣ ಧರ್ಮರೋ ಕೋಡೆ ಕೊಟ್ಟ ಸಾಮ್ರಾಜ್ಯವ ಶಕ್ರಪುರದೊಳಗಿಟ್ಟು ಕೃಷ್ಣ ಹರುಷ ಭರಿಸಿದ. ಅನಂತರ ಧೃತರಾಷ್ಟ್ರನು ಕೊಟ್ಟಂತಹ ಇಂದ್ರಪ್ರಸ್ಥ ರಾಜ್ಯದಲ್ಲಿ ಪಾಂಡವರನ್ನು ಪಟ್ಟಾಭಿಷೇಕ ಮಾಡ್ತಾನಂತೆ. ಕೃಷ್ಣ ಧರ್ಮರಾಯ ಕೂಡೆ ಪೊಕ್ಕರೆ ಮಂದಿರವ ಕೃಷ್ಣೆಯ ಕಂಡು ದುಃಖ ಬಟ್ಟ ಅರ್ಧ ದುಃಖ ಬಟ್ಟ ಅರ್ಜುನ. ಆಗ ಪಾಂಡವರನ್ನ ಪಟ್ಟಾಭಿಷೇಕ ಮಾಡಿ ಧರ್ಮರಾಯನ ಪಾಂಡವರ ಜೊತೆಯಲ್ಲಿ ಇಂದ್ರಪ್ರಸ್ಥವನ್ನು ಪ್ರವೇಶ ಮಾಡಿ ಎಲ್ಲರನ್ನು ಸಂತೋಷಪಡಿಸಿದ. ಕೃಷ್ಣ ಧರ್ಮರಾಜರು ಸಂತೋಷದಿಂದ ಇಂದ್ರದ ಪ್ರಸ ಇಂದ್ರಪ್ರಸ್ಥದ ಅರಮನೆಯನ್ನು ಪ್ರವೇಶ ಮಾಡ್ತಾರಂತೆ. ಅದನ್ನು ನೋಡಿ ದುಷ್ಟ ದುರ್ಯೋಧನ ಬಹಳ ದುಃಖ ಪಡ್ತಾನಂತೆ. ಬಲದೇವರ ಭಗಿನಿ ತನ್ನ ಮಡದಿಯಾಗಬೇಕೆಂದು ಸುಯೋಧನ ಗದೆಯ ವನದಲ್ಲಿ ಬಂದನಲ್ಲಿಗೆ. ದುಷ್ಟ ದುರ್ಯೋಧನ ಬಹಳ ದುಃಖ ಪಡ್ತಾನೆ, ತನಗೆ ದ್ರೌಪದಿ ಸಿಗಲಿಲ್ಲ ಅಂತ ಹೇಳಿ. ಈಗ ಬಲರಾಮನ ತಂಗಿ ಸುಭದ್ರೆಯನ್ನು ಹೆಂಡತಿಯಾಗಲಿ ಎಂದು ಬಯಸಿ ಗದಾಯುದ್ಧವನ್ನು ಕಲಿಯುವ ನೆವದಿಂದ ದುರ್ಯೋಧನ ಬಲರಾಮನ ಹತ್ರ ಬರ್ತಾನಂತೆ. ಬದ ಗಲ ಬಂದು ಗದಾಯುಧವನ್ನು ಕಲಿಯುವ ನೆವದಿಂದ ಬಲರಾಮನ ಸಖ್ಯವನ್ನು ಗಳಿಸ್ತಾನಂತೆ. ಇದೇ ಸಮಯದಲ್ಲಿ ಒಂದು ವರ್ಷದಿಂದ ತೀರ್ಥಯಾತ್ರೆಗೆ ಹೋದಂತಹ ಅರ್ಜುನ ಸನ್ಯಾಸಿ ವೇಷವನ್ನು ಧರಿಸಿ ಧರಿಸಿ ಇರಲು ಶ್ರೀಕೃಷ್ಣನು ಆ ಅರ್ಜುನನನ್ನು ದ್ವಾರಕೆಗೆ ಕಳಿಸ್ತಾನಂತೆ. ಇನ್ನು ದ್ವಾರಕೆಗೆ ಬಂದ ಮೇಲೆ ಏನಾಗುತ್ತೆ ಅನ್ನೋದನ್ನು ನಾಳಿನ ದಿವಸ ನೋಡೋಣಂತೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳೆ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಡಿ.